ನಮಸ್ಕಾರ ಸ್ನೇಹಿತರೆ, ನಾನಿವತ್ತು Bengaluru ಇನಲ್ಲಿರುವ ಮತ್ತೊಂದು ಸುಂದರ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಅದು ಯಾವುದು ಅಂದರೆ ರಂಗೋಲಿ ಗಾರ್ಡನ್ ಅಂತೇಳಿ. ಇದು ಹಳ್ಳಿ ಜೀವನದ ಒಂದು ಮಾಡೆಲ್. ಇದು ಯಾವುದೇ ಒಂದು ಭಾಗದ ಹಳ್ಳಿಗೆ ಸಂಬಂಧಪಟ್ಟಿದ್ದಲ್ಲ, ಬದಲಿಗೆ ಇಡೀ ನಮ್ಮ Karnataka ದ ಹಳ್ಳಿಗಳ ಜೀವನವನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಮಾಡೆಲನ್ನು ನಿರ್ಮಿಸಿದ್ದಾರೆ. ಇದು Bengaluru ಇನ Jakkur cross ನ ರಾಚೇನಹಳ್ಳಿ ಒಂದು ಲೇಕ್ ಪಕ್ಕಕ್ಕೆ ಇರೋದು. ಇದು ವಾರದ ಏಳು ದಿನ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತೆ ಸ್ನೇಹಿತರೆ. ಮತ್ತು ಎಂಟ್ರಿ ಟಿಕೆಟು ವಯಸ್ಕರಿಗೆ ಎರಡು ನೂರು ಮತ್ತು ಮಕ್ಕಳಿಗೆ ಒಂದು ನೂರು ರೂಪಾಯಿ ಇಡಲಾಗಿದೆ. ಹಳ್ಳಿ ಜೀವನದ ಸೊಗಡನ್ನು ಸವಿಬೇಕಾದರೆ ಈ ಒಂದು ರಂಗೋಲಿ ಗಾರ್ಡನ್ಗೆ ತಪ್ಪದೇ ಒಂದು ಸಾರಿ ಆದರೂ ಭೇಟಿ ಕೊಡಲೇಬೇಕು. ಹಾಗಾದರೆ ಸ್ನೇಹಿತರೆ, ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿಯಾಗಿ ಈ ಹಳ್ಳಿ ಜೀವನ ನಡೆಯುತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲೊಬ್ಬರು ಹೆಣ್ಮಗಳು ಬುಡ್ಬುಡ್ಕ್ಯಾನ ಮಾತನ್ನು ಕೇಳ್ಕೊತಾ ನಿಂತಿದ್ದಾಳೆ, ಅವನೇನು ಹೇಳ್ತಾನಂತೇಳಿ. ಅದ್ರ ಜೊತೆಗೆ ಇಲ್ಲೊಬ್ಬ ಅಜ್ಜ ಅವ್ರ ಮನೆ ಮುಂದ್ಗಡೆ ಕೂತ್ಕೊಂಡಿದ್ದಾನೆ. ಒಳಗಡೆ ಹೆಣ್ಮಕ್ಳೆಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಇಲ್ಲಿ ಮಕ್ಕಳು ಕೂಡ ಆಟ ಆಡ್ತಿದ್ದಾರೆ, ಅವನು ಕೂಡ ನಾವು ನೋಡ್ಬೋದು. ಪಕ್ಕದಲ್ಲಿ ಹಳ್ಳಿ ಒಬ್ಬ ನಾಟಿ ವೈದ್ಯನ ಮನೆ ಇದೆ. ಅವ್ರ ಮನೆಯಲ್ಲೇ ಕೂಡ ಔಷಧವನ್ನು ತಯಾರು ಮಾಡಿ ಎಲ್ಲ ಒಂದು ಗಾಯಗಳಿಗೆ, ನೋವುಗಳಿಗೆ ಮನೆ ಮದ್ದನ್ನು ತಯಾರಿಸಿ ಕೊಡ್ತಿರ್ತಾರೆ. ಪಕ್ಕದಲ್ಲಿ ಒಬ್ಬ ಅಜ್ಜ ಏನೋ ಬಹುಶಃ ಚಿಂತೆ ಮಾಡ್ಕೋತ ಕೂತಿದ್ದಾನೆ ಅನ್ಸತ್ತೆ. ಇಲ್ಲಿ ನಾವು ಕಾಣ್ಬೋದು ಒಬ್ಬ ಹಳ್ಳಿ ಬ್ರಾಹ್ಮಣ ಕುಟುಂಬದ ಮನೆ. ಕಾಲ ಬದಲಾದಂತೆ ಇಂದು ಎಲ್ಲಾ ಕ್ಷೇತ್ರಗಳಲ್ಲಿಯೂ ಬ್ರಾಹ್ಮಣರನ್ನು ಕಾಣಬಹುದು. ಕೆಲವರು ಕೃಷಿಕರಾದರೆ ಕೆಲವರು ಹೋಟೆಲ್ ಉದ್ಯಮಿಗಳಾಗಿದ್ದಾರೆ, ಮತ್ತೆ ಕೆಲವರು ರಾಜಕಾರಣದಲ್ಲಿ ಸರ್ಕಾರದ ಅತ್ಯುನ್ನತ ಪದವಿಗಳನ್ನು ಅಲಂಕರಿಸಿದ್ದಾರೆ. ಓ ಅಕ್ಕ ಯಾರಿಗೋಸ್ಕರನ ಕಾಯ್ತಾ ಇದ್ದಾಳೆ ಅನ್ಸತ್ತೆ. ಇದು ಮಂಗಳೂರು ಸ್ಟೈಲ್ನಲ್ಲಿ ನಿರ್ಮಾಣವಾದಂಥ ಮನೆ. ಅಲ್ಲಿ ನೋಡಿ ಯಾವ ರೀತಿ ಆ ಕುಟುಂಬ ತಯಾರಾಗಿ ನಿಂತಿದೆ ಅಂತ. ಎತ್ತಿನ ಗಾಡಿ ಮತ್ತು ಮಕ್ಕಳು ಅವುಗಳ ಜೊತೆ ಆಟ ಆಡ್ತಿದ್ದಾರೆ. ಇದು ಶಾನ್ ಬೋಗರು ಅಂದ್ರೆ ಕುಲಕರ್ಣಿ ಅವ್ರ ಮನೆ ಅಂತಾರಲ್ಲ, ಆ ಮನೆ. ಇಲ್ಲಿ ನಾವು ಸುಂದರವಾದ ಆಕಳುಗಳನ್ನ ಕಾಣಬಹುದು, ಆಕಳ ಕರುವನ್ನು ಕಾಣಬಹುದು.
ಬಹುಶಃ ಇದು ಊರಿನ ಸಾಹುಕಾರ ಅಂದರೆ ಗೌಡ್ರ ಮನೆ ಅಂತ ಕಾಣಿಸುತ್ತೆ ಸ್ನೇಹಿತರೆ. ಓ, ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡು ಗೌಡ್ರು, ಮತ್ತು ಅವರಲ್ಲಿ ಕೆಲಸಕ್ಕಿರುವಂಥ ಆಳು, ಮತ್ತು ಅವರ ನಾಯಿ, ಅದ್ರ ಜೊತೆ ಲೆಕ್ಕ ಬರೆಯುವ ಒಬ್ಬ ಲೆಕ್ಕಿಗ, ಪಕ್ಕದಲ್ಲಿ ಮಕ್ಕಳು ಆಟ ಆಡ್ತಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ, ಮನೆ ಒಳಗಡೆ.
ಕ್ಷಣಗಳಲ್ಲಿ ನಾವು ಭಾಗಿಯಾಗೋಣ.
ಅತ್ತೆ, ಕಂದ ಅಳಕತ್ತಾನ, ಒಂದಿ ಜೋಗುಳ ಹಾಡವಿ.
ಇಲ್ಲಿ ಮಕ್ಕಳು ಟೈರ್ನಲ್ಲಿ ಆಟ ಆಡ್ತಿದ್ದಾವೆ. ಬಹುಶಃ ಸ್ಕೂಲ್ಗೆ ರಜೆ ಇದೆ ಅನ್ಸುತ್ತೆ. ಇಲ್ಲಿ ತಾಯಿ ತನ್ನ ಮಗುವನ್ನ ಎಷ್ಟು ಪ್ರೀತಿಯಿಂದ ಸ್ನಾನ ಮಾಡಿಸಿದ್ದಾಳೆ ನೋಡಿ ಸ್ನೇಹಿತರೆ.
ಸ್ವಾಮಿ.
ಹ್ಞೂ, ಹೇಳ್ತಾ ಹೋದ್ರೆ ಇನ್ನು ಏಟೊಂದವೆ.
ಮಂಡ್ಯ ಒಕ್ಕಲಿಗರ ಮನೆ.
ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೇ ಉದುರವ್ವ, ಜಲ್ಲ ಜಲ್ಲನೇ ಉದುರವ್ವ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು.
ಸೂರ್ಯ ಹುಟ್ಟಿದ್ದಂಗೆ ಹಳ್ಳಿ ಮನೆ ಮನೆಗಳಲ್ಲಿ ನಡೆಯೋ ನಿತ್ಯದ ಪದ್ಧತಿ ಇದು.
ಇದು ಸ್ನೇಹಿತರೆ ಅಜ್ಜನ ಕಾಲದ ಒಂದು ಹಳೆಯ ಮನೆ. ಅಲ್ಲಿ ಹೆಣ್ಮಕ್ಳಿಬ್ಬರು ಮಗುವನ್ನು ಸ್ನಾನ ಕೂಡ ಮಾಡ್ತಿದ್ದಾರೆ ಮಧ್ಯದಲ್ಲಿ. ಇದು ಹೆಚ್ಚು ಕಡಿಮೆ ಉತ್ತರ Karnataka ದ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಗಾಣಿಗರ ಮನೆ. ಈ ಎಣ್ಣೆಯನ್ನು ತಯಾರು ಮಾಡ್ತಕ್ಕಂಥ ಒಂದು ಗಾಣದ ಒಂದು ಮನೆ, ಅದೇ ಗಾಣಿಗರ ಮನೆ ಅಂತ ಹೇಳ್ತಾರೆ. ಇಲ್ಲಿ ಅಜ್ಜಿ ಪೋಸ್ಟ್ ಮ್ಯಾನ್ ಕಡೆ ಒಂದು ಏನೋ ಟಪಾಲ್ ಅಥವಾ ಪೋಸ್ಟನ್ನು ಇಸ್ಕೋತಿದ್ದಾರೆ ನೋಡಿ.
ಇಲ್ಲಿ ಅಕ್ಕ ಹೊರಗಡೆ ರಂಗೋಲಿ ಹಾಕ್ತಿದ್ದಾರೆ. ಇನ್ನು ನಮ್ಮ ಹಳ್ಳಿ ಜೀವನದ ಒಂದು ಕುರುಬ ಸಮಾಜದ ಒಂದು ಮನೆ ಯಾವ ರೀತಿ ಇರುತ್ತೆ ಅಂಥೇಳಿ. ಇದು ಅಗಸರ ಮನೆ ಸ್ನೇಹಿತರೆ. ಬಟ್ಟೆಗಳನ್ನ ತೊಳೆದು ತಂದು ಐರನ್ ಮಾಡಿ ಕೊಡುವಂಥವ್ರ ಮನೆ ಇದು. ಹಳ್ಳಿ ಜೀವನದಲ್ಲಿ ಯಾರು ಆಟಿಕೆಗಳನ್ನ ತಯಾರಿಸ್ತಿರ್ತಾರೆ ಅಂಥವ್ರ ಮನೆ. ಇಲ್ಲಿ ಶಿಲ್ಪಿಗಳು ತಮ್ಮ ಕೈಚಳಕದಿಂದ ಮೂರ್ತಿಗಳನ್ನು ತಯಾರಿಸ್ತಿದ್ದಾರೆ. ಅದರ ಜೊತೆಗೆ ಪಕ್ಕದಲ್ಲಿ ಈ ಬುಟ್ಟಿಗಳನ್ನು ತಯಾರಿಸಿದ್ದಾರೆ. ಅದರ ಪಕ್ಕದಲ್ಲಿ ಕುಂಬಾರನ ಕೈಯಲ್ಲಿ ಗಡಿಗೆಗಳು ನಿರ್ಮಾಣ ಆಗ್ತಿದ್ದಾವೆ ಸ್ನೇಹಿತರೆ. ಇದು ಕೊಡ, ಹಂಡೆ, ಬೋಗಾಣಿ ಇಂಥವುಗಳನ್ನ ತಯಾರಿಸ್ತಕ್ಕಂಥ ಒಂದು ಮನೆ. ಇದು ಕ್ಷೌರಿಕನ ಮನೆ ಸ್ನೇಹಿತರೆ. ಹಿಂದ್ಗಡೆ ಹಳ್ಳಿ ಜೀವನದಲ್ಲಿ ಅವ್ರ ಮನೆಗೆ ಹೋಗಿ ಕ್ಷೌರ ಮಾಡ್ಕೊಂಬರೋದು ಅಥವಾ ಆ ಕ್ಷೌರಿಕನೇ ಪ್ರತಿ ಮನೆ ಮನೆಗೂ ಬಂದು ಒಂದು ಕಟಿಂಗ್ ಮಾಡ್ಕೊ ಮಾಡಿ ಹೋಗುವಂಥ ಒಂದು ಪದ್ಧತಿ ಇತ್ತು. ಇದು ಕಂಬಾರನ ಮನೆ.
ಅ ಅರಸ, ಆ ಆನೆ, ಇ ಇಲಿ, ಈ ಈಶ್ವರ, ಉ ಉಂಗುರ,
ಇನ್ನು ಸ್ನೇಹಿತರೆ, ಇದು ಬಹುಶಃ ಕೊಡಗಿನ ಕಡೆಯ ಸ್ಟೈಲ್ ಅನ್ಸುತ್ತೆ ಇದು.
ಉ
ಆ ಒಂದು ಹಳ್ಳಿಯಲ್ಲಿ ಯಾವ ರೀತಿ ಕೊಡಗಿನ ಜನ ಇರ್ತಾರೆ ಅನ್ನೋದನ್ನು ಈ ಒಂದು ಮನೆಯಲ್ಲಿ ತಯಾರಿಸಿದ್ದಾರೆ.
ಎ ಖುಷಿ, ಎ ಎಲೆ, ಗ ಗಡಿಯಾರ, ಘ ಘಂಟೆ,
ಇನ್ನು ನಮ್ಮ ಹಳೆಯ ಸ್ಕೂಲ್ ನೆನಪಿಗೆ ನಾವು ಬರ್ಬೋದು.
ಞ
ಈ ಒಂದು ಸ್ಕೂಲ್ನ ವಾತಾವರಣ ನೋಡಿದರೆ ನಾವು ಕೂಡ ಇದೇ ರೀತಿಯಾಗಿ ಕೆಳಗಡೆ ಕೂತ್ಕೊಂಡು ಅಭ್ಯಾಸ ಮಾಡಿದ್ದ ಇನ್ನು ನಮಗೆ ನೆನಪಿದೆ.
ಚ ಚೆಂಡು, ಛ ಛತ್ರಿ, ಜ.
ಬ್ರಿಟಿಷರು ಬರೋಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಇದೇ ರೀತಿ ಯಾವುದೇ ಒಂದು ಸಮಸ್ಯೆಗಳು ಬಂದರೆ ಊರಿನ ಹಿರಿಯರು ಕೂತ್ಕೊಂಡು ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ತಾ ಇದ್ರು. ಬ್ರಿಟಿಷರು ಬಂದ ನಂತರ ಅದಕ್ಕೆ ಪೊಲೀಸ್ ಸ್ಟೇಷನು, ಕಾನೂನು, ಕೋರ್ಟು ಮಾಡಿ ಒಬ್ಬ ಬಡ ವ್ಯಕ್ತಿ ಅದ್ಯಾವುದಕ್ಕೂ ಅಲೆದಾಡೋಕ್ಕಾಗದೆ ತಾನು ಸೋತು ಸುಣ್ಣ ಆಗ್ತಿದ್ದಾನೆ.
ಇನ್ನು ಇಲ್ಲಿ ನಾವು ಕಾಣ್ತಿರೋದು ಲಂಬಾಣಿ ಜನರ ಒಂದು ಮನೆ ಸ್ನೇಹಿತರೆ. ಇನ್ನು ನಾವು ಒಳಗಡೆ ಹೋದಂತೆ ಒಂದು ಕೃಷಿಗೆ ಸಂಬಂಧಪಟ್ಟಂಥ ಒಂದು ದನ ಕರುಗಳನ್ನ ಕಾಣ್ಬೋದು, ಹಸುಗಳನ್ನು. ಮತ್ತು ಪಕ್ಕದಲ್ಲಿ ಸಂತೆ ಕೂಡ ನಡೀತಾ ಇದೆ. ಮಾರೋರು, ಪರ್ಚೇಸ್ ಮಾಡೋರು ಎಲ್ಲರೂ ಕೂಡ ಇಲ್ಲಿ ಇದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನಾವು ಕೋಲೆ ಬಸವಣ್ಣ ಕೂಡ ನಾವು ನೋಡಬಹುದು. ಸಂತೆಯಲ್ಲಿ ದನ ಕರುಗಳ ಒಂದು ವ್ಯಾಪಾರ ಕೂಡ ನಡೀತಾ ಇದೆ ಸ್ನೇಹಿತರೆ ಇಲ್ಲಿ ಭರ್ಜರಿಯಾಗಿ. ಇಲ್ಲಿ ಯಾವುದೇ ದನಕರುಗಳ ಒಂದು ಕೆಳಗಡೆ ಉಗುರುಗಳು ಜಾಸ್ತಿ ಬಂದಿದ್ರೆ ಅವನು ಕೂಡ ಕತ್ತರಿಸುವಂಥ ಪದ್ಧತಿ ಇಲ್ಲಿ ನಾವು ಕಾಣಬಹುದು. ಇನ್ನು ಮತ್ತಷ್ಟೇ ಒಳಗಡೆ ಹೋಗೋಣ ಸ್ನೇಹಿತರೆ. ಓ ಇಲ್ಲಿ ಜಂಗಿ ನಿಕಾಲಿ ಕುಸ್ತಿಗಳು ನಡೆದವು ಸ್ನೇಹಿತರೆ. ಎಲ್ಲ ಊರಿನ ಹಿರಿಯರು, ಗಣ್ಯ ವ್ಯಕ್ತಿಗಳು ಎಲ್ಲರೂ ಕುತ್ಕೊಂಡು ಕುಸ್ತಿ ನೋಡಾಕತ್ಯಾರ. ಅದ್ರ ಜೊತೆಗೆ ಚೆನ್ನಾಗಿ ತಾಲೀಮ್ ಮಾಡಿದ ಪೈಲ್ವಾನರು ಕೂಡ ಕುಸ್ತಿ ಒಳಗೆ ಒಬ್ಬರನ್ನ ಒಬ್ರು ಎತ್ತೆತ್ತಿ ಉಗ್ಯಾಕತ್ಯಾರ ನೋಡ್ರಿ ಇಲ್ಲಿ. ನೋಡಿ ಎಷ್ಟು ಜನ ಕಿಕ್ಕಿರಿದು ತುಂಬೈತಿ ಕುಸ್ತಿ ನೋಡಕ್.
ಇಲ್ಲಿ ನಾವು ಸ್ನೇಹಿತರೆ ವಿವಿಧ ಭಾಗದ ಒಂದು ನೃತ್ಯ ಕಲಾವಿದರನ್ನು ನಾವು ಕಾಣಬಹುದು. ಅವರ ವೇಷಭೂಷಣ, ಅವರ ಒಂದು ಸಂಗೀತ ವಾದ್ಯಗಳು, ಅವರ ಯಾವ ರೀತಿ ಸ್ಟೈಲಲ್ಲಿದ್ದಾರೆ, ಇವೆಲ್ಲವನ್ನು ಗಮನಿಸಿ ನಾವು ಅವರು ಯಾವ ಕಡೆ ಜನರ ಅಂತೇಳಿ ನಾವು ಕೂಡ ಗುರುತಿಸಬಹುದು. ಇನ್ನು ಹೊರಗಡೆ ಬಂದರೆ ಸ್ನೇಹಿತರೆ, ಇಲ್ಲಿ ಹಳ್ಳಿ ಅಂಗಡಿ ಅಂತಿದೆ. ಒಬ್ಬ ಹಳ್ಳಿ ಜೀವನ ನಡೆಸೋರಿಗೆ ಯಾವೆಲ್ಲ ವಸ್ತುಗಳು, ಆ ಸಾಮಾನುಗಳು ಬೇಕು ಅವೆಲ್ಲವೂ ಕೂಡ ಇಲ್ಲಿ ಸಿಗ್ತವೆ. ಅದ್ರ ಜೊತೆಗೆ ಆಟಿಕೆಗಳು ಕೂಡ ಇವೆ. ನೀವು ಬೇಕಿದ್ರೆ ಇಲ್ಲಿ ಒಳಗಡೆ ಬಂದಾಗ ಪರ್ಚೇಸ್ ಕೂಡ ಮಾಡ್ಬೋದು.
ಸ್ನೇಹಿತರೆ, ಇದು ಜಾನಪದ ರಂಗಮಂದಿರ. ಇಲ್ಲಿ ಒಳಗಡೆ ನಾವು ವಿವಿಧ ಭಾಗದ ಜನರು ಯಾವ ರೀತಿ ಒಂದು ಕಲೆಯನ್ನು ಅವರ ಜೀವನವನ್ನಾಗಿ ನಡೆದುಕೊಂಡು ಬರ್ತಿದ್ದಾರೆ ಇಲ್ಲೆಲ್ಲ ನಾವು ಕೂಡ ಕಾಣಬಹುದು. ಅವರ ಜೀವನವನ್ನೇ ಕಲೆಗಾಗಿ ಮುಡಿಪಿಟ್ಟಿರ್ತಕ್ಕಂಥ ಹಲವಾರು ಕಲಾವಿದರ ಒಂದು ಮೂರ್ತಿಗಳನ್ನ ನಾವು ಕಾಣಬಹುದು ಸ್ನೇಹಿತರೆ ಇಲ್ಲಿ. ಇನ್ನು ಈ ಗಾರ್ಡನ್ನ ಕೊನೆಯ ಹಂತಕ್ಕೆ ಬಂದಿದ್ದೇವೆ ಸ್ನೇಹಿತರೆ. ಇತ್ತೀಚಿನ ಒಂದು ನಮ್ಮ ರಿಷಬ್ ಶೆಟ್ಟಿಯವರ Kantara ಮೂವಿಯಲ್ಲಿ ಕೋಣಗಳ ಒಂದು ಭರ್ಜರಿ ಓಟವನ್ನು ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಕೋಣಗಳ ಓಟವನ್ನು ನಾವು ಕೂಡ ಇಲ್ಲಿ ಕಾಣಬಹುದು ಸ್ನೇಹಿತರೆ. ಮತ್ತೆ ಹಿಂದೆ ಕೆಲವು ಕೋಣಗಳು ತಯಾರಾಗಿ ಕೂಡ ನಿಂತವು ನೋಡಿ. ನೀವು ಯಾವತ್ತಾದರೂ ಟೈಮ್ ಸಿಕ್ಕರೆ ಈ ಒಂದು ಗಾರ್ಡನ್ಗೆ ಬಂದು ಹೋಗಿ ಒಂದು ಹಳ್ಳಿ ಜೀವನದ ಸೊಗಡನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಒಂದು ಇದೊಂದು ಅವಕಾಶ ಆಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನನ್ನ ಮುಂದಿನ ವಿಡಿಯೋ ಜೊತೆ ಮತ್ತೆ ತಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್.